ಶಾಲಾ ಗ್ರಂಥಾಲಯದ ಮಹತ್ವ. ಲೈಬ್ರರಿ ಅಥವಾ ಶಾಲಾ ಗ್ರಂಥಾಲಯ ಎಂದರೇನು ಮತ್ತು ಅದು ಏನನ್ನು ನೀಡಬಹುದು ಎಂಬುದರ ಕುರಿತು ವಿದ್ಯಾರ್ಥಿಗಳ ಗ್ರಹಿಕೆಗಳನ್ನು ರೂಪಿಸುವಲ್ಲಿ ಶಾಲಾ ಗ್ರಂಥಾಲಯಗಳು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತವೆ. ಅನೇಕ ಮಕ್ಕಳಿಗೆ ಈ ಗ್ರಂಥಾಲಯಗಳು ಪುಸ್ತಕಗಳ ಜಗತ್ತಿಗೆ ಅವರ ಮೊದಲ ಪರಿಚಯವಾಗಿದೆ, ಆಗಾಗ್ಗೆ ಜೀವನಪರ್ಯಂತ ಓದುವ ಅವರ ತಿಳುವಳಿಕೆಗೆ ಅಡಿಪಾಯವನ್ನು ಒದಗಿಸುತ್ತದೆ. ಈ ಸ್ಥಳಗಳಲ್ಲಿ ವಿದ್ಯಾರ್ಥಿಗಳು ತಮ್ಮ ಆರಂಭಿಕ ನಿರೀಕ್ಷೆಗಳನ್ನು ಮೀರಿ ಪುಸ್ತಕಗಳ ವ್ಯಾಪಕ ಶ್ರೇಣಿಯನ್ನು ಕಂಡುಕೊಳ್ಳುತ್ತಾರೆ ಮತ್ತು ವಿವಿಧ ವಿಷಯಗಳ ಬಗ್ಗೆ ನಿರ್ದಿಷ್ಟ ಮಾಹಿತಿಯನ್ನು ಹೇಗೆ ಕಂಡುಹಿಡಿಯುವುದು ಎಂಬುದನ್ನು ಕಲಿಯುತ್ತಾರೆ. ಶಾಲಾ ಗ್ರಂಥಾಲಯಗಳ ಪ್ರಮುಖ ಲಕ್ಷಣವೆಂದರೆ ಜ್ಞಾನವುಳ್ಳ ಗ್ರಂಥಪಾಲಕರ ಉಪಸ್ಥಿತಿ. ಈ ಗ್ರಂಥಪಾಲಕರು ಪಠ್ಯಕ್ರಮದ ಬಗ್ಗೆ ಪರಿಚಿತರಾಗಿರಬೇಕು. ಇದು ತರಗತಿಯ ಕಲಿಕೆಗೆ ಬೆಂಬಲವನ್ನು ನೀಡುವುದು ಮಾತ್ರವಲ್ಲದೆ ವೈಯಕ್ತಿಕ ಮಟ್ಟದಲ್ಲಿ ವಿದ್ಯಾರ್ಥಿಗಳನ್ನು ತೊಡಗಿಸಿಕೊಳ್ಳಬಹುದು. ಅವರು ವಿದ್ಯಾರ್ಥಿಗಳ ಆಸಕ್ತಿಗಳು ಮತ್ತು ಓದುವ ಮಟ್ಟಗಳಿಗೆ ಹೊಂದಿಕೆಯಾಗುವ ಪುಸ್ತಕಗಳನ್ನು ಶಿಫಾರಸು ಮಾಡಬಹುದು. ಈ ವೈಯಕ್ತೀಕರಿಸಿದ ಗಮನವು ಗ್ರಂಥಾಲಯವನ್ನು ಪರಿಶೋಧನೆ ಮತ್ತು ಅನ್ವೇಷಣೆಗೆ ಸ್ವಾಗತಾರ್ಹ ವಾತಾವರಣವನ್ನಾಗಿ ಮಾಡುತ್ತದೆ. ಶಾಲಾ ಗ್ರಂಥಾಲಯಗಳು ಪುಸ್ತಕಗಳ ನಿರ್ವಹಣೆಗೆ ಸಂಬಂಧಿಸಿದ ಅಗತ್ಯ ಕೌಶಲ್ಯಗಳನ್ನು ಸಹ ಕಲಿಸುತ್ತವೆ. ವಿಷಯಗಳು ಮತ್ತು ಸೂಚ್ಯಂಕಗಳ ಕೋಷ್ಟಕಗಳನ್ನು ಬಳಸಿಕೊಂಡು ಪುಸ್ತಕವನ್ನು ಹೇಗೆ ಆಯೋಜಿಸಲಾಗಿದೆ ಎಂಬುದರ ಕುರಿತು ವಿದ್ಯಾರ್ಥಿಗಳು ಜ್ಞಾನವನ್ನು ಪಡೆಯುತ್ತಾರೆ. ಈ ಪರಿಕರಗಳೊಂದಿಗೆ ವಿದ್ಯಾರ್ಥಿಗಳು ಪ್ರತಿ ಪುಟವನ್ನು ಓದುವ ಅಗತ್ಯವಿಲ್ಲದೆ ಪುಸ್ತಕಗಳಲ್ಲಿ ನಿರ್ದಿಷ್ಟ ಮಾಹಿತಿಯನ್ನು ಸಮರ್ಥವಾಗಿ ಕಂಡುಹಿಡಿಯಬಹುದು. ಇದಲ್ಲದೆ, ಶಾಲಾ ಗ್ರಂಥಾಲಯವು ಶಾಂತ ಸ್ಥಳವಾಗಿ ಕಾರ್ಯನಿರ್ವಹಿಸುತ್ತದೆ. ಅದು ಏಕಾಗ್ರತೆಯನ್ನು ಉತ್ತೇಜಿಸುತ್ತದೆ, ವಿದ್ಯಾರ್ಥಿಗಳು ಗೊಂದಲವಿಲ್ಲದೆ ಓದಲು ಮತ್ತು ಅಧ್ಯಯನದಲ್ಲಿ ಮುಳುಗಲು ಅನುವು ಮಾಡಿಕೊಡುತ್ತದೆ. ಶಾಲಾ ಗ್ರಂಥಾಲಯದ ಮಹತ್ವವು ವೈಯಕ್ತಿಕ ಕಲಿಕೆಯ ಆಚೆಗೂ ವಿಸ್ತರಿಸಿದೆ. ಇದು ಇಡೀ ಶಾಲಾ ಸಮುದಾಯಕ್ಕೆ ಒಂದು ಪ್ರಮುಖ ಸಂಪನ್ಮೂಲವಾಗಿದೆ. ಮನೆಯಲ್ಲಿ ಪುಸ್ತಕಗಳ ಕೊರತೆಯಿರುವ ಮಕ್ಕಳಿಗೆ ಗ್ರಂಥಾಲಯವು ಮೌಲ್ಯಯುತವಾದ ಓದುವ ಸಾಮಗ್ರಿಗಳನ್ನು ಒದಗಿಸುತ್ತದೆ. ಇದು ಭೌತಿಕ ಪುಸ್ತಕಗಳು ಅಥವಾ ಆನ್ಲೈನ್ ಸಂಪನ್ಮೂಲಗಳ ಮೂಲಕ ವಿದ್ಯಾರ್ಥಿಗಳು ಕಲಿಯಬಹುದಾದ ಸ್ಥಳವಾಗಿದೆ. ಒಟ್ಟಾರೆಯಾಗಿ ಇದು ಅಧ್ಯಯನಕ್ಕೆ ಅನುಕೂಲಕರವಾದ ಶಾಂತ ವಾತಾವರಣವನ್ನು ನೀಡುತ್ತದೆ. ತರಗತಿಯು ಮುಖ್ಯವಾಗಿ ಪೂರ್ವನಿರ್ಧರಿತ ಪಠ್ಯಕ್ರಮದ ಮೇಲೆ ಕೇಂದ್ರೀಕರಿಸುತ್ತದೆ. ಗ್ರಂಥಾಲಯವು ವಿದ್ಯಾರ್ಥಿಗಳಿಗೆ ತಮ್ಮ ಕಲಿಕೆಯನ್ನು ಹೆಚ್ಚುವರಿ ಸಾಮಗ್ರಿಗಳೊಂದಿಗೆ ಪೂರೈಸಲು ಅವಕಾಶಗಳನ್ನು ಒದಗಿಸುತ್ತದೆ. ಇದು ಜ್ಞಾನದ ವಿಶಾಲ ವಿಶ್ವಕ್ಕೆ ಬಾಗಿಲು ತೆರೆಯುತ್ತದೆ, ಸಾಮೂಹಿಕ ಬುದ್ಧಿವಂತಿಕೆಯ ಪೀಳಿಗೆಗೆ ಪ್ರವೇಶವನ್ನು ನೀಡುತ್ತದೆ, ಎಲ್ಲವೂ ವೆಚ್ಚವಿಲ್ಲದೆ. ಪ್ರಚಲಿತ ವಿದ್ಯಮಾನಗಳನ್ನು ತಿಳಿದುಕೊಳ್ಳಲು ಮತ್ತು ಪತ್ರಿಕೆಗಳನ್ನು ಓದಲು ಬಯಸುವವರಿಗೆ ಗ್ರಂಥಾಲಯವು ಅಮೂಲ್ಯವಾದ ಸಂಪನ್ಮೂಲವಾಗಿ ಉಳಿದಿದೆ. ಅಂತಿಮವಾಗಿ, ಶಿಕ್ಷಣವು ಔಪಚಾರಿಕ ಶಾಲಾ ಶಿಕ್ಷಣವನ್ನು ಮೀರಿದ ಜೀವನಪರ್ಯಂತದ ಪ್ರಯಾಣವಾಗಿದೆ ಮತ್ತು ಜ್ಞಾನಕ್ಕಾಗಿ ನಡೆಯುತ್ತಿರುವ ಈ ಅನ್ವೇಷಣೆಯಲ್ಲಿ ಶಾಲಾ ಗ್ರಂಥಾಲಯಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಅವು ಕೇವಲ ಪುಸ್ತಕಗಳ ಭಂಡಾರಗಳಲ್ಲ, ಅವು ಅನ್ವೇಷಣೆ, ತಿಳುವಳಿಕೆ ಮತ್ತು ವೈಯಕ್ತಿಕ ಬೆಳವಣಿಗೆಯ ಬಾಗಿಲುಗಳಾಗಿವೆ.